ಜಿಲ್ಲೆಯಲ್ಲಿ ಡೆಂಗ್ಯೂ ಪ್ರಕರಣ ಹೆಚ್ಚಳವಾಗುವ ಮೂಲಕ ಆತಂಕ ಸೃಷ್ಟಿಯಾಗಿರುವ ಹಿನ್ನೆಲೆ ಡಿಎಚ್ಒ ಡಾಕ್ಟರ್ ಶಿವಸ್ವಾಮಿ ಸೇರಿದಂತೆ ಎಲ್ಲ ಆರೋಗ್ಯಾಧಿಕಾರಿಗಳ ಜೊತೆ ಸಂಸದ ಶ್ರೇಯಸ್ ಇಂದು ತುರ್ತು ಸಭೆ ನಡೆಸಿದರು. ನಗರದ ಡಿಎಚ್ಒ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗಿಯಾಗಿದ್ದರು. ಒಂದು ವಾರದ ಅಂತರದಲ್ಲಿ ಮೂವರು ಹೆಣ್ಣು ಮಕ್ಕಳು ಸಾವನ್ನಪ್ಪಿದ್ದರಿಂದ ತುರ್ತು ಸಭೆ ನಡೆಸಿದರು. ಹೊಳೆನರಸೀಪುರ ತಾಲೂಕೊಂದರಲ್ಲೇ ಇಬ್ಬರು ಬಾಲಕಿಯರು ಬಲಿಯಾಗಿದ್ದರೆ, ಹಾಸನ ತಾಲೂಕಿನಲ್ಲಿ ಒಬ್ಬ ಬಾಲಕಿ ತೀವ್ರ ಜ್ವರದಿಂದ ಬಲಿಯಾಗಿದ್ದಾರೆ. ಈ ಹಿನ್ನೆಲೆ ತುರ್ತು ಸಭೆ ಕರೆದ ಸಂಸದರು ಡೆಂಗ್ಯೂ ನಿಯಂತ್ರಣಕ್ಕೆ ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಎಲ್ಲ ಆಸ್ಪತ್ರೆಗಳಲ್ಲೂ ವೈದ್ಯರು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಎಲ್ಲಿಯೂ ವೈದ್ಯರ ಕೊರತೆಯಾಗದಂತೆ ಓಟಿಟಿ ಮೂಲಕ ವೈದ್ಯರ ನಿಯೋಜನೆ ಆಗಬೇಕು. ಎಲ್ಲ ಆಸ್ಪತ್ರೆಗಳಲ್ಲೂ ಚಿಕಿತ್ಸೆ ಸರಿಯಾಗಿ ಸಿಗಬೇಕು ಎಂದು ಖಡಕ್ ವಾರ್ನಿಂಗ್ ನೀಡಿದರು. ಇದೇ ವೇಳೆ ಡೆಂಗ್ಯೂ ಡೆತ್ ಆಡಿಟ್ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ ಸಂಸದರು, ಸಾವು ಎಷ್ಟಾಗಿದೆ ಸರಿಯಾಗಿ ಮಾಹಿತಿ ಕೊಡಿ. ಹಿಮ್ಸ್ನವರು ಒಂದು ಪಟ್ಟಿ ಇಟ್ಟಿದ್ದಾರೆ, ಆರೋಗ್ಯ ಇಲಾಖೆ ಒಂದು ಪಟ್ಟಿ ಇದೆ. ಹೀಗಾದ್ರೆ ಮಾಧ್ಯಮದವರು ಯಾವುದು ಸರಿ ಎಂದು ಪರಿಗಣಿಸಬೇಕು ಎಂದು ಪ್ರಶ್ನಿಸಿ ಅಧಿಕಾರಿಗಳ ವಿರುದ್ಧ ಗರಂ ಆದರು. ಸಂಸದರು ಸಿಟ್ಟಾಗುತ್ತಲೇ ಇದುವರೆಗೆ ಜಿಲ್ಲೆಯಲ್ಲಿ ಎರಡು ಮಕ್ಕಳು ಡೆಂಗ್ಯೂ ಮಹಾಮಾರಿಯಿಂದ ಮೃತಪಟ್ಟಿದ್ದಾರೆ ಎಂದು ಸಾಂಕ್ರಾಮಿಕ ರೋಗಗಳ ನಿಯಂತ್ರಣಾಧಿಕಾರಿ ಮಾಹಿತಿ ನೀಡಿದರು. ಮುಂದುವರೆದು ಹಿಮ್ಸ್ಗೂ ನಿಮಗೂ ಹೊಂದಾಣಿಕೆ ಇಲ್ಲ ಎಂದರೆ ಹೇಗೆ? ಜಿಲ್ಲೆಯಲ್ಲಿ ಈವರೆಗೆ ನಾಲ್ಕು ಮಕ್ಕಳ ಸಾವಾಗಿದೆ, ಅಧಿಕಾರಿಗಳು ಹೊಂದಾಣಿಕೆಯಿಂದ ಕೆಲಸ ಮಾಡಿ ಎಂದು ಸೂಚಿಸಿದರು. ಡೆಂಗ್ಯೂ ಜ್ವರದಿಂದ ಹಿಮ್ಸ್ನ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಎಂಟು ಮಕ್ಕಳ ಪರಿಸ್ಥಿತಿ ಗಂಭೀರವಾಗಿದೆ ಎಂದು ಹಿಮ್ಸ್ ಮಕ್ಕಳ ತಜ್ಞ ಡಾಕ್ಟರ್ ಮನುಪ್ರಕಾಶ್ ಸಭೆಗೆ ತಿಳಿಸಿದರು. ಚಿಕಿತ್ಸೆಗೆ ದಾಖಲಾಗಿರುವ ಮಕ್ಕಳಲ್ಲಿ ಎಂಟು ಮಕ್ಕಳ ಸ್ಥಿತಿ ಕ್ರಿಟಿಕಲ್ ಇದೆ. ಹಿಮ್ಸ್ನಲ್ಲಿ ಅರವತ್ತು ಬೆಡ್ನ ಮಕ್ಕಳ ಐಸಿಯು ಇದೆ. ನರ್ಸಿಂಗ್ ಸ್ಟಾಫ್ ಕಡಿಮೆ ಇದ್ದಾರೆ. ಮಕ್ಕಳ ನೂರ ಏಳು ಬೆಡ್ಗಳ ಪೈಕಿ ನೂರು ಬೆಡ್ ಭರ್ತಿಯಾಗಿವೆ ಎಂದು ವಿವರಣೆ ನೀಡಿದರು.
ಏನು ಡೆಂಗ್ಯೂ ಕಳೆದ ವಾರದಿಂದ ಡೆಂಗ್ಯೂ ಕೇಸಸ್ ಏನು ಆ, ಜಾಸ್ತಿ ಆಗ್ತಾ ಹೋಗ್ತಿದೆ, ಅದ್ರ ಬಗ್ಗೆ ಒಂದು ಪರಿಶೀಲನೆ ಸಭೆಗೆ ನಾವು ನಮ್ಮ ಜಿಲ್ಲಾ ಆರೋಗ್ಯಾಧಿಕಾರಿಗಳು, ಆ, ನಮ್ಮ ಜಿಲ್ಲಾ ಶಸ್ತ್ರಚಿಕಿತ್ಸಕರು ಮತ್ತು ನಮ್ಮ ಆ, ಹಾಸನ ವೈದ್ಯಕೀಯ ಕಾಲೇಜಿನ ನಿರ್ದೇಶಕರು ಮತ್ತು ಎಲ್ಲ ಸಮುದಾಯ ಆರೋ- ಆರೋಗ್ಯ ಕೇಂದ್ರ ಕೇಂದ್ರದ ಅಧಿಕಾರಿಗಳು, ಎ ಎಮ್ ಓಸು, ತಾಲೂಕು ಟಿ ಎಚ್ ಓಸ್ ಎಲ್ಲರಿಗೂ ಒಂದು ಸಭೆ ಸೇರಿದ್ವಿ. ಆ, ಏನು ಡೆಂಗ್ಯೂ ಕೇಸಸ್ ಏನಕ್ಕೆ ಈ- ಈ ರೀತಿ ಹೈಕ್ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ. ಆ, ಜೊತೆಗೆ ಏನು ಮಾಡಬೇಕು, ಅದಕ್ಕೆ ಪ್ರಿಕಾಷನರಿ ಮೆಜರ್ ಏನು ತೊಗೊಂಡಿದ್ದೀರಾ, ಏನು ತೊಗೋಬೇಕನ್ನೋದನ್ನು ನಾವು ಇವತ್ತು ಡಿಸ್ಕಸನ್ನು ಮಾಡಿದ್ದೀವಿ. ಆ, ಎಲ್ಲರೂ ಆ, ನ- ಕೊಟ್ಟಿರೋ ಮಾಹಿತಿ ಪ್ರಕಾರ, ಆ, ಜೊತೆಗೆ ಆ, ಏನು ನಮಗೆ ಈಗ ಕಳೆದ ಜುಲೈ ಬಗ್ಗೆ ನಾನು ಹೇಳೋದು ಹೋದರೆ, ನಮ್ಮ ಜಿಲ್ಲೆಯಲ್ಲಿ ಒಟ್ಟು ನಾಲ್ಕು ಮಕ್ಕಳು ಆ, ತೀರ್ಕೊಂಡಿದ್ದಾರೆ ಆ, ಜುಲೈ ಕೇಸಸಲ್ಲಿ. ಸಾರಿ, ಎರಡು, ಆ, ಫೆಬ್ರವರಿಲಿ ಎರಡು ಮಕ್ಕಳು, ಜೂನಲ್ಲಿ ಮೂರು ಮಕ್ಕಳು. ಈಗ ಈಗ ನಾನು ಹೇಳ್ತಿದ್ದೀನಲ್ಲ, ಫಸ್ಟು ನಮಗೆ ಪಿಲ್ಲರ್ಸ್ ಅಂತ ಹೇಳಿದ್ರೆ ಆಶಾ ಕಾರ್ಯಕರ್ತರು ಪ್ರತಿ ಮನೆಗೂ ಭೇಟಿ ಮಾಡೋ ಅಂತ ಕೆಲಸವನ್ನು ಆಶಾ ಕಾರ್ಯಕರ್ತರು ಮಾಡ್ತಿದ್ದಾರೆ. ಆ, ಎಲ್ಲಿ ನೀರು ನಿಂತಿದೆ, ಆಮೇಲೆ ಅದಕ್ಕೆ ಟೆಸ್ಟ್ ಏನೇನು ವಿವಿಧವಾದ ಟೆಸ್ಟ್ ಮಾಡಬೇಕು ಎಲ್ಲವನ್ನ ಆಶಾ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಆ, ಸನ್ನದ್ಧವಾಗಿ ಕೆಲಸ ಸರಾಗವಾಗಿ ಆಗ್ತಾ ಇದೆ. ಜೊತೆಗೆ ತಾಲೂಕು ಹಾಸ್ಪಿಟ್ಲಿಗೆ ಜ್ವರ ಅಂತ ಬಂದಾಗ ಫಸ್ಟು ಏನು ಆ, ಎಷ್ಟು ಫಿಫ್ಟಿ ತೌಸಂಡ್ ಬರೋವರೆಗೂ ಅಲ್ಲೇ ಚೆಕ್ ಮಾಡ್ತಿರಲ್ಲ, ಆ, ಒಂದು ಟ್ರೀಟ್ಮೆಂಟ್ ಕೊಡ್ತೀವಿ P H C C H ಸಿಲಿ. ಪರಿಸ್ಥಿತಿ ಮಿತಿ ಮೀರಿದಾಗ ಜಿಲ್ಲಾ.